Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಬೃಂದ ಭಾರ್ಗವಿ ಮತ್ತು ಅರ್ಜುನ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಜೆ ಪಿ ಪಾಟೀಲ್ ಬರ್ತಾರೆ. ಏನು ಬೃಂದ ಬಾಗಿಲು ಕಡೆ ನೋಡ್ತಿದ್ಯಾ ಅಂತ. ಯಾರೋ ಬೇಕಾದ್ರೆ ಬರ್ತೀನಿ ಅಂದಿದ್ರು, ಅದಕ್ಕೆ ನೋಡ್ತಾ ಇದ್ದೆ ಅಂತ ಹೇಳ್ತಾಳೆ. ಮಾವ ಮೀಟಿಂಗಿಗೆ ಹೊರಟ್ರಾ ಅಂತ ಕೇಳ್ತಾಳೆ. ಏನು ಮೀಟಿಂಗ್ ಹೊರಟ್ರಾ ಅಂತ ಕೇಳ್ತಿದ್ಯಾ, ನಿನ್ನ ಹತ್ರ ಪರ್ಮಿಷನ್ ತೊಗೊಂಡು ಹೋಗ್ಬೇಕಾ ನಾನು ಅಂತ ಹೇಳ್ತಾರೆ. ಹಾಗಲ್ಲ, ವಿಕ್ಕಿಗೆ ಇವಾಗ ತಾನೇ ಮುಗ್ದಿದೆ, ಸ್ವಲ್ಪ ರೆಸ್ಟ್ ಮಾಡಲಿ ಅಂತ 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 ಅಷ್ಟೇ. ಹಾಗೆ ಚರಣ್ ಕೂಡ ಹೇಳ್ತಾ ಇದ್ರು, ಅದಕ್ಕೆ ಹಾಗಂತ ಹೇಳ್ದೆ ಅಂತ. ಚರಣ್ ಬೆಳಿಗ್ಗೆನೇ ಆಫೀಸಿಗೆ ಹೋದರು, ಅವರೆಲ್ಲ ಮೀಟಿಂಗ್ ನೋಡ್ಕೊತೀನಿ ಅಂತ ಹೇಳಿದ್ರು ಅಂತ. ಓ ಹೌದಾ, ಗುಡ್, ನನ್ನ ಒಬ್ಬ ಮಗುನ್ಗಾದರೂ ಜವಾಬ್ದಾರಿ ಬಂತಲ್ಲ, ಅಷ್ಟೇ ಸಾಕು. ಸರಿ ಹಾಗಾದರೆ ನಾನು ಪೇಪರ್ಸ್ನೆಲ್ಲ ಇಲ್ಲೇ ನೋಡ್ಕೊತೀನಿ ಅಂತ ಜೆ ಪಿ ಪಾಟೀಲ್ ಅವ್ರು ಮತ್ತೆ ಮನೆ ಒಳಗಡೆ ಹೋಗ್ತಾರೆ. ಆಮೇಲೆ ಬೃಂದ ಒಬ್ಬಳೆ ಮಾತಾಡ್ಕೊತಾಳೆ, ಬನ್ನಿ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ, ಇವತ್ತು ಮಾವನು ಮನೆಗಿದ್ದಾರೆ, ನಾನು ಅಂದ್ಕೊಂಡಾಗೆ ನನ್ನ ಪ್ಲ್ಯಾನ್ ಪ್ರಕಾರನೇ ಇದ್ದಾರೆ. ಹಾಗೆ ಅವ್ರು ಬಂದಾಗ ನಿಮ್ಮನ್ನು ನೋಡಿ ಮನೆ ಸೂರೇ ಕಿತ್ತೋಗೋ ಥರ ಬಡ್ಕೊತಾರೋ, ಅಥವಾ ಆ ಭಾರ್ಗವಿನ ನೋಡಿಬಿಟ್ಟು ಅವಳನ್ನ ಕತ್ತಿಡ್ಸು ಆಚೆ ತಳ್ತಾರೋ, ಅಥವಾ ಅವ್ರು ಬರೋ ಕೋಪಕ್ಕೆ ನಿಮ್ಮಿಬ್ರನ್ನೇ ಕೊಂದು ಬಿಡ್ತಾರೋ ಅಂತ ಖುಷಿ ಪಡ್ತಿರ್ತಾಳೆ. ಒಟ್ಟಿನಲ್ಲಿ ಇವತ್ತು ಆ ಭಾರ್ಗವಿಗಾಗೋ ಅವಮಾನನ ನೋಡಿ ನಾನು ಕಣ್ತುಂಬ್ಕೊಂಡ್ಲೇಬೇಕು. ಅಷ್ಟೊತ್ತಿಗೆ ಸಾಕ್ಷಿ ನೋಡಿಬಿಟ್ಟು ಖುಷಿಯಾಗಿರ್ತಾಳೆ. ಏನೇ ಡೌರಾಣಿ ಇಷ್ಟೊಂದು ಖುಷಿಯಾಗಿದೆಯಾ, ಯಾರ ಮನೆ ಹಾಳು ಮಾಡಿರೋಂತಹ ಸಂಭ್ರಮನೋ ಇದು ಅಂತ ಅಂತಾಳೆ. ಚಿಕ್ಕತ್ತೆ, ನಾನು ನಿಮ್ಗೊಂದು ಸರ್ಪ್ರೈಸ್ ಗಿಫ್ಟ್ ಆರ್ಡ್ರ್ ಮಾಡಿದ್ದೀನಿ ಅಂತಾಳೆ. ನಾನು ಯಾರಿಗೆ, ಇನ್ಯಾರಿಗೆ, ನಿಮಗೆ, ನಿರ್ಮಲಾ ಅತ್ತೆಗೆ, ನನಗೆ, ಎಲ್ರಿಗೂ ಅಂತ ಅಂತಾಳೆ. ಚಿಕ್ಕತ್ತೆ, ಇನ್ನೇನು ಅರ್ಜುನ್ ಮದುವೆ ಬಂತಲ್ವಾ, ಅವ್ರು ನಿನಗೆ ಒಂದೇ ಸೀರೆ ಸಾಕಾ ಅಂತ ಅಂತಾಳೆ ಬೃಂದ. ನೋನೋ, ಜಾಸ್ತಿ ಬೇಕಾಗುತ್ತೆ ಅಂತಾಳೆ. ಹಾಂ, ಜಾಸ್ತಿ ಸೀರೆಗಳಲ್ಲಿ ನನ್ನ ಕಡೆಯಿಂದ ಎರಡು ಆರ್ಡ್ರ್ ಮಾಡಿದ್ದೀನಿ ಅಂತ ಅಂತಾಳೆ. ಇನ್ನೇನು ಬಂದ್ಬಿಡುತ್ತೆ, ಅದಕ್ಕೆ ಕಾಯ್ತಾ ಇದ್ದೆ ಅಂತಾಳೆ. ಆದರೂ ನನ್ನ ಮೇಲೂ ಪ್ರೀತಿ ಇಟ್ಕೊಂಡು ತರಿಸ್ತಿರೋದಕ್ಕೆ thanks ಅಂತಾಳೆ. ಅಯ್ಯೋ, ಆರು ಮೂರಾಗಲಿ ಮೂರು ಆರಾಗಲಿ, ನೀವು ನನಗೆ ಅತ್ತೆ ಅಲ್ವಾ ಅಂತ ಅಂತಾಳೆ. ಜೆ ಪಿ ಪಾಟೀಲ್ ಮನೆ ಹತ್ರ ಅರ್ಜುನ್ ಮತ್ತೆ ಭಾರ್ಗವಿ ಬರ್ತಾರೆ. ಪಾರ್ಥ, ಇದು ಜೆ ಪಿ ಪಾಟೀಲ್ ಮನೆ ಪಾರ್ಥ, ಇಲ್ಲಿ ಯಾಕೆ ಕರ್ಕೊಂಬಂದಿದ್ಯಾ ಅಂತ ಕೇಳ್ತಾರೆ. ಹೌದು ಮೇಡಮ್, ಇದು ಜೆ ಪಿ ಪಾಟೀಲ್. ಮತ್ತು ಇನ್ಯಾನು ಕರ್ಕೊಂಬಂದಿದ್ಯಾ ಅಂತ ಕೇಳ್ತಾಳೆ. ನೀನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂತ ನನಗೆ ಗೊತ್ತು ಪಾರ್ಥ ಅಂತಾಳೆ. ಮೇಡಮ್ ಅದು ಅಂತ ಅಂತಾನೆ. ಜೆ ಪಿ ಪಾಟೀಲ್ ತನಗೆ ತೊಂದರೆ ಕೊಟ್ಟಿದ್ದಾನೆ, ಸಂಧ್ಯಾ ಸಾಯೋದಕ್ಕೆ ಅವನೇ ಕಾರಣ, ಅದಕ್ಕೆ ಅವನ ಮೇಲೆ ನೀ ಕೋಪ ಇದೆಯಲ್ಲ, ಅದಕ್ಕೆ ಕರ್ಕೊಂಬಂದಿದ್ಯಲ್ಲ ಬೈದು ಬುದ್ಧಿ ಹೇಳೋದಕ್ಕೆ ಅಂತ ಅಂತಾಳೆ. ಪ್ರಯೋಜನ ಇಲ್ಲ ಪಾರ್ಥ, ಬೇಡ ಪಾರ್ಥ, ಇವತ್ತು ನಾವು ಆ ಜೆ ಪಿ ಪಾಟೀಲ್ ಮುಖ ನೋಡೋದೇ ಬೇಡ, ನಾವಿವತ್ತು ಹೊಸ ಜೀವನ ಸ್ಟಾರ್ಟ್ ಶುರು ಮಾಡ್ತಿದ್ದೀವಿ ಅಲ್ವಾ ಅಂತ ಅಂತಾಳೆ. ನಡಿ ಪಾರ್ಥ, ನಾವು ನಿಮ್ಮನೆಗೆ ಹೋಗೋಣ, ನಿಮ್ಮವರೆಲ್ಲ ನಮ್ಮ ಜೊತೆಗಿದ್ದಾಗ ನಮ್ಮ ಪ್ರಾಬ್ಲಮ್ನ ಫಸ್ಟು ಸರಿ ಮಾಡ್ಕೊಳ್ಳೋಣ, ನಮ್ಮ ಪ್ರಾಬ್ಲಮ್ ಸರಿಯಾಗಿ ನಮ್ಮವರೆಲ್ಲ ನಮ್ಮ ಜೊತೆಗಿದ್ದಾಗ ನಮಗೆ ಹೋರಾಡೋದಕ್ಕೆ ಇನ್ನೂ ಜಾಸ್ತಿ ಹುಮ್ಮಸ್ಸು ಬರುತ್ತೆ ಅಂತ ಹೇಳ್ತಾಳೆ. ನಡಿ ಹೋಗೋಣ ಅಂತ ಹೋಗ್ತಿರ್ತಾಳೆ. ಮೇಡಮ್ ಇಲ್ಲ ಮೇಡಮ್ ಬನ್ನಿ ನೀವು, ನಾವು ಹೋದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಅವನು ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಶಕ್ತಿ ಪ್ರಸಾದ್ ಅವ್ರ ಪಿ ಎ ಹತ್ರ ಮಾತಾಡ್ತಿರ್ತಾರೆ. ಸರ್, ಅವತ್ತು ಮದುವೆ ದಿನ ಮದುವೆನೇ ಬಿಟ್ಬಿಟ್ಟು ಅವ್ರ ಅಪ್ಪಾಜಿ ಗೌರವ ಹೋದ್ರೂ ಪರವಾಗಿಲ್ಲ ಅಂತ ಬಿಟ್ಬಿಟ್ಟು ಭಾರ್ಗವಿನ ಕಾಪಾಡೋಕೆ ಹೋದ್ರ ಅಂತ ನನಗೆ ಅನುಮಾನ ಅಂತ ಅವನು ಹೇಳ್ತಾನೆ. ಹೌದು, ನನಗೆ ಹಾಗೆ ಅನ್ನಿಸ್ತಾ ಇದೆಯಲ್ಲ, ಯಾಕೆ ಭಾರ್ಗವಿನ ಕಾಪಾಡಬೇಕು, ಅದು ತನ್ನ ತಂದೆ ಶಸ್ತ್ರನ ಕಾಪಾಡಬೇಕಲ್ಲ ಅಂತ ಅವನು ಅಂದ್ಕೊಂಡು ವಂದನಾಗೆ ಫೋನ್ ಮಾಡಿಬಿಟ್ಟು ಕೇಳ್ತಾನೆ. ವಂದನಾ, ಅವತ್ತು ಅರ್ಜುನು ಯಾರನ್ನೂ ಪ್ರೀತಿ ಮಾಡ್ತಾನೆ ಅಂತ ಹೇಳ್ತಿದ್ದಲ್ಲ, ಯಾರ ಹುಡುಗಿ ಅಂತ ಕೇಳ್ತಾನೆ. ಇವಾಗ ಯಾಕೆ ಡ್ಯಾಡ್ ಆ ವಿಷಯ ಕೇಳ್ತಿದ್ರ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಇಲ್ಲ ಹೇಳು ಕ್ಲಾರಿಟಿಗಷ್ಟೇ ಅಂತ ಅಂತಾನೆ. ಅವಳು ಹೇಳೋದಿಲ್ಲ, ನಾನು ಕೇಸ್ ಬಗ್ಗೆ ಮಾತಾಡ್ತಿಲ್ಲ, ಪ್ಲೀಸ್ ಹೇಳು ಅಂತ ಅವ್ನು ಕೇಳ್ತಾನೆ. ಇವಾಗ ನನಗೆ ಕನ್ಫರ್ಮ್ ಆಯಿತು, ನನ್ನ ಅನುಮಾನ ನಿಜ ಆಯಿತು ಅಂತ ಹೇಳ್ತಾನೆ. ಅಂದರೆ ಆ ಹುಡುಗಿ ಭಾರ್ಗವಿ ತಾನೇ ಅಂತ ಹೇಳ್ತಾನೆ. ಅದಕ್ಕೆ ವಂದನಾ, ಡ್ಯಾಡ್ ಪ್ಲೀಸ್ ಡ್ಯಾಡ್, ಈ ವಿಷಯನ ಜೆ ಪಿ ಅಂಕಲ್ಗೆ ಹೇಳ್ಬಿಡಿ, ಅರ್ಜುನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ, ಪ್ಲೀಸ್ ಡ್ಯಾಡ್ ಅಂತ ರಿಕ್ವೆಸ್ಟ್ ಮಾಡ್ಕೊತಾಳೆ. ಮಣ್ಣು ತಿನ್ನೋ ಕೆಲಸ ಮಾಡಿರೋ ಅವನ್ನ ಮನೆಯಿಂದ ಆಚೆ ಹಾಕಿದ್ರೇ ಅವನಿಗೆ ಬುದ್ಧಿ ಬರೋದು, ನೀನೇನು ಯೋಚನೆ ಮಾಡಬೇಡ ಅಮ್ಮ, ನಾನು ಏನೇ ಮಾಡಿದ್ರೂ ಕೂಡ ಅರ್ಜುನ್ಗೆ ಬುದ್ಧಿ ಕಲಿಸೋ ಪ್ರಯತ್ನ ಅಷ್ಟೇ, ನಿನ್ನ ಅರ್ಜುನ್ ಮದುವೆಗೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೊತೀನಿ ಅಂತ ಹೇಳ್ತಾನೆ. ಅರ್ಜುನ್ ಮತ್ತು ಭಾರ್ಗವಿ ಜೆ ಪಿ ಪಾಟೀಲ್ ಮನೆ ಮುಂದೆ ಬಂದು ನಿಂತ್ಕೊಂತಾರೆ. ಅಲ್ಲೇ ಸಾಕ್ಷಿ ಇರ್ತಾಳೆ. ಅವರಿಬ್ಬರನ್ನ ನೋಡಿ ಶಾಕ್ ಆಗ್ತಾಳೆ. ಅವ್ರ ಮುಂದೆ ಬಂದು ನಿಂತ್ಕೊತಾಳೆ. ಇವರು ನನ್ನ ಹೆಂಡ್ತಿ ಚಿಕ್ಕಿ ಅಂತ ಅರ್ಜುನ್ ಹೇಳ್ತಾನೆ. ಅದಕ್ಕೆ ಭಾರ್ಗವಿನೂ ಕೂಡ ಶಾಕ್ ಆಗ್ತಾಳೆ. ಅಕ್ಕ ಅಕ್ಕ ಅಂತ ಸಾಕ್ಷಿ ಓಡೋಗ್ತಾಳೆ. ಇಲ್ಲಿ ಭಾರ್ಗವಿನೂ ಶಾಕ್ ಆಗಿರ್ತಾಳೆ. ಅರ್ಜುನ್ ಏನಂದೆ ನೀನು ಚಿಕ್ಕಿನ ಅಂತ ಕೇಳ್ತಾಳೆ. ಆಮೇಲೆ ಅಲ್ಲಿಗೆ ಬೃಂದ ಬರ್ತಾಳೆ. ಬೃಂದ ಕೈ ಮುಕ್ಕೊಂಡು ಬರ್ತಿರ್ತಾಳೆ. ಭಾರ್ಗವಿ ಅವಳನ್ನ ನೋಡಿ ಶಾಕ್ ಆಗಿರ್ತಾಳೆ. ಅದಕ್ಕೆ ನಾನು ಇಷ್ಟು ದಿನ ಹೇಳ್ತಿದ್ನಲ್ಲ ಇವರೇ ನನ್ನ ಹೆಂಡ್ತಿ ಭಾರ್ಗವಿ ಅಂತ ಹೇಳ್ತಾನೆ. ಮೇಡಮ್ ನಾನು ಹೇಳಿದ್ನಲ್ಲ ಇವರೇ ನಮ್ಮ ಅತ್ತಿಗೆ ಅಂತ ಹೇಳ್ತಾನೆ. ನಮ್ಮ ಲವ್ ಸ್ಟೋರಿಗೆ ಇವರೇ ಸಹಾಯ ಮಾಡ್ತಿರೋದು, ಇವ್ರು ನಮಗೇನೇ ತೊಂದರೆ ಅದು ಇವ್ರು ನಮ್ಮ ಜೊತೆಗಿರ್ತಾರೆ ಮೇಡಮ್. ಅರ್ಜುನ್, ಹುಡುಗಿ ನೋಡೋದಕ್ಕೆ ತುಂಬ ಲಕ್ಷಣವಾಗಿದ್ದಾಳೆ, ಲಾಯರ್ ಬೇರೆ, ಮನೇಲಿ ಎಲ್ಲರೂ ಒಪ್ಕೊತಾರೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಯಾಕೋ ಭಯ ಆಗ್ತಿದೆ ನನಗೆ ಅಂತ ಹೇಳ್ತಾನೆ. ಯಾಕೋ ಭಯ ಪಡ್ತೀಯಾ, ನೋಡ್ತಿರು ಇವಳನ್ನ ಎಲ್ಲರೂ ಖುಷಿಯಿಂದ ಮನೆ ಸೊಸೆ ಅಂತ ಒಪ್ಕೊತಾರೆ. ಆಮೇಲೆ ಸಾಕ್ಷಿ ಮತ್ತು ನಿರ್ಮಲ ಬರ್ತಾರೆ. ಅವ್ರ ಅಜ್ಜಿ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ರಿತು ಎಲ್ಲ ಬರ್ತಾರೆ. ಎಲ್ಲರೂ ಶಾಕ್ ಆಗಿರ್ತಾರೆ.